ಸುರೇಶ್.
ರಮ್ಯಾ, ನೀನು ಇಲ್ಲಿ ಬಂದಿ?
ಮನೆಯೆಲ್ಲ ಹುಡುಕ್ದೆ, ಎಲ್ಲೂ ಇರಲಿಲ್ಲ. ಇಷ್ಟೊತ್ತಿನಾಗ ಇಲ್ಲಿ ಬಂದು ಏನು ಮಾಡತ್ತೀರಿ?
ಏನಿಲ್ಲಪ್ಪ, ಊಟ ಆತಲ್ಲ, ಹಂಗೆ ಬೇಜಾರು ಬರತ್ತಿತ್ತು, ಸ್ವಲ್ಪ ವಾಕಿಂಗ್ ಮಾಡೋಣ ಅಂತೇಳಿ ಇಲ್ಲಿ ಬಂದು ನಿಂತಿದ್ದೆ.
ವಾಕಿಂಗ್ ಮಾಡೋದು ಬಿಟ್ಟು ಇಲ್ಲೇನು ಹೊರಗೆ ನೋಡ್ಕೊಂತ ನಿಂತ್ಕೊಂಡಿದ್ರಿ?
ಏನಿಲ್ಲ ರಮ್ಯಾ, ನಿನ್ನ ಹತ್ರ ಒಂದು ಮಾತು ಕೇಳಿ, ನಿಂಗೆ ಬೇಜಾರಾಗಂಗಿಲ್ಲಲ್ಲ?
ಹಾಂ, ಇಲ್ಲಪ್ಪ, ಹೇಳ್ರಿ.
ಬಾ ಇಲ್ಲೇ ಕುಂದ್ರು ಬಾ, ನಾನು ಒಂದು ಸ್ವಲ್ಪ ಮಾತಾಡ್ಬೇಕು ನಿನ್ನ ಹತ್ರ.
ಪರವಾಗಿಲ್ಲ, ಹೇಳ್ರಿ ಇಲ್ಲೇ.
ಬಾ ಇಲ್ಲೇ ಕುಂದ್ರು ಬಾ.
ಅಲ್ಲ, ನಾನು ಕುಂತ್ರ ನೀವು ಹಂಗ ನಿಲ್ತೀರಾ?
ಅಯ್ಯಪ್ಪ, ನನಗೆ ಬೆಳಿಗ್ಗೆಯಿಂದ ಕುಂತ್ ಕುಂತ್ ಸಾಕಾಗೈತಿ. ಏನು ಗೊತ್ತೇನ, ನಾ ಏನೋ ಕೇಳ್ತೀನಿ, ನೀನು ನಿಜ ಹೇಳ್ತೀಯಲ್ಲ?
ಇವತ್ತ್ಯಾಕೋ ಮಾತು ಒಂಥರ ವಿಚಿತ್ರವಾಗೈತಲ್ಲ, ಏನದು?
ಏನಿಲ್ಲ, ನೀನು ನನ್ನ ಮದುವೆ ಆಗೋದ್ಕಿಂತ ಮುಂಚೆ ನಿಮ್ಮ ಮನ್ಯಾಗ ನಿನಗೆ ಬೇರೆ ಯಾವ ಥರ ಹುಡುಗನ ಫಿಕ್ಸ್ ಮಾಡಿದ್ರಾ?
ನೀವು ಕೇಳಾತಿದ್ ನೋಡಿದ್ರ ಯಾವ ರೀತಿ ಒಳಗೆ ಕೇಳಾತೀರಿ?
ಅದು ಹಂಗಲ್ಲ ರಮ್ಯಾ, ಅಂದ್ರೆ ನಿಮ್ಮ ಅತ್ಯ ಮಗ.
ಓ ಅದಾ, ಆ ಕಾರ್ತಿಕ್ ಅಂತ ಹೇಳಿ.
ಹಾಂ, ಅಂದ್ರ ಅವನ ಜೊತೆ ನಿನ್ನ ಮದ್ವೆ ಮಾತುಕತೆ.
ಓ ಅದಾ, ಅಂದ್ರ ನಮ್ಮ ಅತ್ಯಾಗ ನನ್ನನ್ನು ಆಕೆ ಮಗಗೆ ತಗೋಬೇಕಂತಂದು ಹೇಳಿ ಅಂತ ಈಗ ಬರಾಕತ್ತಿದ್ಲು.
ಈಗ ಅಂದ್ರ?
ಹಾಂ, ಮುಂಚೆ ಎಲ್ಲ ಆಕೇನ ನಮ್ಮಿಂದ ಅಷ್ಟು ಕಷ್ಟ ಅಂತರನ ಮೇಂಟೈನ್ ಮಾಡ್ಕೊಂಡಿದ್ಲು. ಅಂದ್ರೆ ನಿಮಗೆ ಗೊತ್ತಲ್ಲ, ನಮ್ಮ ಅಕ್ಕನ ಮದುವೆ ಆಗೋದ್ಕಿಂತ ಮುಂಚೆ ನಮ್ದು ಪರಿಸ್ಥಿತಿ ಹೆಂಗಿತ್ತಂತಂದು ಹೇಳಿ.
ಹ್ಞೂ ಹ್ಞೂ ಗೊತ್ತೈತೆ, ಹೇಳು.
ಹಾಂ, ಅವಾಗ ನಮ್ಮ ಅಪ್ಪನ ಮಾತಾಡ್ತಿದ್ರು ನಮ್ಮ ಅತ್ತೆ ಹತ್ರ, ಹಿಂಗೆ ನನ್ನ ಮಗಳು ರಮ್ಯಾನ ನೀನು ನಿನ್ನ ಮಗಗೆ ಮದುವೆ ಮಾಡ್ಕೋತೇನ ಅಂತ ಹೇಳಿ. ಅಂದ್ರೆ ನಮ್ಮ ಅಕ್ಕ ಮದುವೆ ಅದಾಳಲ್ಲ, ಅಕ್ಕಿ ಸ್ವಲ್ಪ ಅವನಕ್ಕಿಂತ ದೊಡ್ಡಕ್ಕೆ ಆಗ್ತಾಳ, ಹಾಗಾಗಿ ನನಗೆ ಕೊಟ್ಟು ಮದುವೆ ಮಾಡಿದ್ರೆ ಆಯ್ತಂತಂದು ಹೇಳಿ ನಮ್ಮಪ್ಪ ಕೇಳ್ತಿದ್ರು. ಮೊದಲ ನಮ್ಮ ಪರಿಸ್ಥಿತಿ ಸರಿ ಇರಲಿಲ್ಲಲ್ಲ, ಅವ್ರಿಗೇನೋ ಒಟ್ಟು ಹೆಣ್ಮಕ್ಳನ್ನ ಒಂದು ದಾರಿಗೆ ಸೇರಿಸಿದ್ರೆ ಸಾಕು ಅಂತ ಹೇಳಿತ್ತು. ಆದ್ರೆ ಅವಾಗ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ, ಸುಮ್ಮನೆ ಇರ್ತಿದ್ಲ. ಏನಾರ ಒಂದು ನೆಪ ಹೇಳಿ ಸಾಕು ಹಾಕ್ತಿದ್ಲು. ಇನ್ನೂ ಸಣ್ಣವ್ರದಾರ, ಇನ್ನೂ ವಯಸ್ಸಾಗಿಲ್ಲ, ಮತ್ತು ಮಗಗೆ ಕೆಲಸ ಸಿಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ. ಮತ್ತೊಂದ್ಸಲಿ ಕೇಳಿದಾಗ ನಾನು ಸ್ಟಡೀಸ್ ಮಾಡತ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಏನೇನೋ ನೆಪ ಹೇಳಿ ದೂರ ಸರಿಸ್ತಿದ್ಲು. ಯಾವಾಗ ನಮ್ದು ಪರಿಸ್ಥಿತಿ ಉತ್ತಮ ಆತಲ್ಲ, ಅಂದ್ರೆ ದುಡ್ಡಿನ ವಿಷಯದಾಗ ಆಯ್ತು, ನಮ್ದು ಓನ್ ಗಾರ್ಮೆಂಟ್ಸ್ ಆಯ್ತು, ನಾನು ನನ್ನ ಕಾಲ್ ಮೇಲೆ ನಿಂತೆ, ಅವಾಗ ಮನೆಗೆ ಬಂದು ನಿಂತ್ಲು. ಅಣ್ಣ ಮತ್ತು ನೀನ ಅಂತಿದ್ದಲ್ಲ ರಮ್ಯಾನ ನನಗೆ ನನ್ನ ಮಗಗೆ ಕೊಡ್ತೇನೆ ಅಂತ ಹೇಳಿ, ಮತ್ತೀಗ ಮಾತುಕತೆ ಮಾಡ್ತೇನೆ ಅಂತ ಹೇಳಿ.
ಹೌದಾ, ಅಂದ್ರ ನಿಮ್ಮ ಅಪ್ಪಾರು ಒಪ್ಕೊಂಡಿದ್ರು?
ನಮ್ಮಪ್ಪ ಒಪ್ಕೊಂಡಿದ್ರು. ಆದ್ರೆ ನಮ್ಮಮ್ಮ ಒಂದು ಸ್ವಲ್ಪ ಯಾಕೋ ಭಾಳ ಬೇಜಾರು ಮಾಡ್ಕೊಂಡಿದ್ರು. ಹಿಂಗ ಅಂದ್ರೆ ಮುಂಚೆ ಎಲ್ಲ ಕೇಳಿದಾಗ ದೂರ ತಳ್ತಿದ್ರು, ಈಗ ನಮಗೆಲ್ಲ ದುಡ್ಡದು ಬಂದ ಕೂಡಲೇ ನಿಮ್ಮ ತಂಗಿ ಈಗ ನನ್ನ ಮಗಳನ್ನ ಮದುವೆ ಮಾಡ್ಕೋತಾನೆ ಅಂತ ಹೇಳಿ ಬರತ್ತಾಳ, ಬೇಡ ಬಿಡ್ರಿ ಬೇರೆ ಎಲ್ಲಾರ ನೋಡಿದ್ರೆ ಆಯ್ತು ಅಂತ ಹೇಳಿ ನಮ್ಮಮ್ಮ ಸ್ವಲ್ಪ ಟೈಮ್ ತಗೊಂಡಿದ್ರು. ಆದ್ರೆ ಆಕಿ ಮಾತ್ರ ಬಿಟ್ಟು ಬಿಡ್ದಂಗೆ ದಿನಾ ಬಂದು ಕೇಳ್ತಿದ್ಲು, ಮತ್ತೆ ರಮ್ಯಾನ ಮದುವೆ ಮಾಡ್ಕೊಡ್ರಿ ನಮ್ಮ ಕಾರ್ತಿಕ್ಗ ಅಂತ ಹೇಳಿ. ನಿಜ ಹೇಳ್ಬೇಕಂದ್ರ ನನಗಾಗ್ಲಿ ಕಾರ್ತಿಕ್ಗಾಗ್ಲಿ ಯಾವ್ದೇ ರೀತಿ ಆ ರೀತಿ ಮನೋಭಾವನೆ ಇರಲಿಲ್ಲ. ಅವ್ನ ನಮ್ಮ ಮನೆಗೆ ಬಂದಾಗೆಲ್ಲ ನಾವು ಆರಾಮಾಗಿ ನಾರ್ಮಲ್ ತರ ಹಂಗ ಆಟ ಆಡ್ತಿದ್ವಿ. ಈ ರೀತಿ ಮುಂದೆ ಗಂಡ ಹೆಂಡತಿ ಆಗಿರ್ಬೇಕು, ಮುಂದೆ ಒಟ್ಟಿಗೆ ಜೀವನ ಮಾಡಬೇಕು ಇಂಥ ಕನಸೆಲ್ಲ ಕಂಡೋರಲ್ಲ ನಾವು.
ಓ ಹೌದಾ, ಆಮೇಲೆ?
ಆಮೇಲೇನು ನಮ್ಮ ಅತ್ತಂದು ಉಪಟಳ ಭಾಳ ಆಗಕತ್ತು. ನಮ್ಮ ಅಪ್ಪಾರು ಇನ್ನೂ ಏನು ಹೇಳಿದ್ದಿಲ್ಲ, ನೋಡೋಣ ಅಂತಂದು ಹೇಳಿ ಸಾಂಗ್ ಹಾಕಕತ್ತಿದ್ರು. ಅಷ್ಟೊತ್ತಿಗೆ ನಿಮ್ಮ ಕಡೆಯಿಂದ ಪ್ರಪೋಸಲ್ ಬಂತಲ್ಲ, ಅವ್ರೇನು ಮಾಡಿದ್ರು, ಅಲ್ಲೇ ನಮ್ಮ ಅತ್ತೆನ ಮಗ ಕೊಡೋದ್ಕಿಂತ ನಿಮ್ಗೆ ಮದುವೆ ಮಾಡ್ಕೊಟ್ಬಿಡೋಣ ಅಂದ್ರು. ಅದಕ್ಕಿಂತ ಮೇಲಾಗಿ ನಾನು ನೀವ ಇಷ್ಟ, ನಿಮ್ಮನ್ನ ಮದುವೆ ಮಾಡ್ಕೊಂತೇನೆ ಅಂತ ಅಂದೆ. ಹಾಗಾಗಿ ಅವ್ರೇನು ಮಾಡಿದ್ರು, ಇಲ್ಲೇ ಸ್ವಲ್ಪ ಜಾಸ್ತಿ ಪ್ರಿಫರ್ ಮಾಡಿ ಇಲ್ಲೇ ಮದುವೆ ಮಾಡ್ಕೊಟ್ರು. ನೀವು ಬರೋದ್ಕಿಂತ ಮುಂಚೆ ಅವ್ನಿಗೆ ಮದುವೆ ಮಾಡ್ಕೊಡ್ಬೇಕು ಬೇಡ ಅಂತ ಹೇಳಿ ಇನ್ನೂ ಯೋಚನೆ ಮಾಡ ಹತ್ತಿದ್ರು. ಬೇರೆ ಎಲ್ಲಾರು ಚಲೋ ವಾರ ಸಿಕ್ಕರೆ ಮದುವೆ ಮಾಡ್ಕೊಟ್ಬಿಡೋಣ, ಇಲ್ಲ ಅಂತಂದ್ರೆ ನೋಡಕ್ ಬರ್ತೈತಿ, ಅಕ್ಕಿ ಏನಾರ ಭಾಳ ಮಾಡೇ ಕೊಡು ಅಂತಂದು ಹೇಳಿ ಗಂಟು ಬಿದ್ಲು ಅಂದ್ರೆ ನೋಡೋಣ ಅಂತಂದು ಹೇಳಿ. ಆಮೇಲೆ ಯಾವಾಗ ನನ್ನ ಮದ್ವೆ ನಿಮ್ಮ ಜೊತೆ ಫಿಕ್ಸ್ ಆತಲ್ಲ, ಅವಾಗಿಂದ ಆಕಿ ಅಂದ್ರೆ ನಮ್ಮ ಅತ್ತೆ ಅದಾಳಲ್ಲ, ನಮ್ಮ ಮನೆಗೆ ಬರೋದ್ ಬಿಟ್ಲು, ನಮ್ಮ ಅಪ್ಪನ ಜೊತೆ ಮಾತಾಡೋದ್ ಬಿಟ್ಲು. ಹಾಗಾಗಿ ನಮ್ಮ ಮದ್ವೆಗೂ ಬಂದಿರ್ಲಿಲ್ಲ ಆಕಿ.
ಹೌದಾ?
ಅದ್ರ ಸಲುವಾಗಿನ ನಮ್ಮ ಅಪ್ಪನೂ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು.
ಹೌದಾ, ಸರಿ ತಗೋಂಗಂದ್ರ ಹೋಗೋಣ, ಈಗ ಹೊತ್ತಾಗೈತಿ, ಮಲ್ಕೊಳ್ಳೋಣ.
ಹೌದು, ಇದೆಲ್ಲ ಮ್ಯಾಟ್ರ್ ನಿಮಗೆ ಯಾರು ಹೇಳಿದ್ರು?
ಅದು ಸೂರಜ್ ಅಣ್ಣ ಹೇಳ್ದ, ನಿಮ್ಮ ಭಾವ.
ಏನು ಭಾವ ಹೇಳಿದ್ರ ಈ ಮಾತು?
ಹ್ಞೂ.
ಆದ್ರ ಆ ಮ್ಯಾಟರು ಭಾವಗೆ ಹೆಂಗೆ ಗೊತ್ತಾಯ್ತು? ಅಷ್ಟಕ್ಕೂ ಅದನ್ನ ಬಂದು ನಿಮ್ಮ ಹತ್ರ ಎದಕ್ಕೆ ಹೇಳಿದ್ರಂತ ನನಗೆ ಅರ್ಥ ಆಗಕತ್ತಿಲ್ಲ.
ಏನಿಲ್ಲ, ಅಂದ್ರ ನಿನ್ನೆ ಅವ್ರ ಮನೆಯಿಂದ ಬಂದ್ರಲ್ಲ ಅವರು, ನಿಮ್ಮ ಮನೆಗೆ ಹೋಗಿದ್ರಲ್ಲ, ವೈನಿ ಮತ್ತು ಅಣ್ಣ ಇಬ್ರು ಅಲ್ಲೇ ಇದ್ರಲ್ಲ, ಆವಾಗ ಈಗೇನೋ ಆ ಕಾರ್ತಿಕ್ಗ ನಿಮ್ಮ ಅತ್ತನ ಮಗ ಅಂತಾನಲ್ಲ ಅವನಿಗೆ ಭವ್ಯನ್ ಕೊಡ್ಬೇಕು ಅಂತ ಪ್ಲಾನ್ ಆಗಕತ್ತೈತಂತ.
ಏನು ಭವ್ಯನ? ಅಂದ್ರೆ ನಮ್ಮ ಅತ್ತೆ ಮತ್ತೆ ಮಾತಾಡಕತ್ತಾಳ?
ಏನಪ್ಪ ಗೊತ್ತಿಲ್ಲ.
ಮೇ ಬಿ ಇದು 2-3 ದಿವಸದ ಹಿಂದೆ ನಡೆದಿದ್ದ ಮ್ಯಾಟರ್ ಇರ್ಬೇಕು. ಇಲ್ಲಾಂದ್ರೆ ಅಮ್ಮ ಫೋನ್ ಮಾಡಿದಾಗ ಎಲ್ಲಾನು ಹೇಳ್ತಾಳ.
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ, ಆದ್ರೆ ಅಣ್ಣನ ಮುಂದೆ ಹೇಳಕತ್ತಿದ್ರಂತ ನಿಮ್ಮ ಪಪ್ಪ ಅಮ್ಮ, ಸ್ಪೆಷಲಿ ಮಾವ. ಅಂದ್ರ ರಮ್ಯಾನಂತರೂ ಮದುವೆ ಮಾಡ್ಕೊಡ್ಲಿಲ್ಲ, ಹೋಗ್ಲಿ ಭವ್ಯನಾರ ಮದುವೆ ಮಾಡ್ಕೊಡ್ತೀರ ಅಂತೇಳಿ ನಿಮ್ಮ ಅತ್ತೆ ಕೇಳ್ಕೊಂಡು ಬಂದಿದ್ರಂತ. ಅದ್ರಾಗ ನಿಮ್ಮ ಅಪ್ಪಾರು ಈಗ ನಿನ್ನ ಮದುವೆ ಮಾಡ್ಕೊಟ್ಟಿಲ್ಲಲ್ಲ, ತಂಗಿ ಮದ್ವೆ ಮಾಡಕ್ಕೂ ಬಂದಿಲ್ಲ, ನನಗೆ ಮಾತಾಡ್ಸಕ್ಕೂ ಬಂದಿಲ್ಲ ಅಂತೇಳಿ ಭಾಳ ಬೇಜಾರಾಗಿದ್ರಂತ. ಅದಕ್ಕೀಗ ಭವ್ಯನ ಮದುವೆ ಮಾಡ್ಕೊಳಕ ಕೇಳಕತ್ತಿದ್ದಕ್ಕೆ ಒಂದು ಸ್ವಲ್ಪ ಸಮಾಧಾನ ಆಗಿ ಮಾತಾಡ್ಸಕ ಶುರು ಆಗ್ಯಾರಂತ. ಅದಕ್ಕೆ ಈಗ ಭವ್ಯಕ ಮದುವೆ ಮಾಡ್ಕೊಡ್ಬೇಕು ಅಂತೇಳಿ ಅನ್ನಕತ್ತಾರಂತ. ಈ ಮ್ಯಾಟ್ರು ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಅಂದ್ರೆ ಭವ್ಯಕ್ಕಾಗ್ಲಿ ನಿಮ್ಮ ಅತ್ತೆನ ಮಗಗಾಗ್ಲಿ ಗೊತ್ತಿಲ್ಲ.
ಓ ಹೌದಾ, ನನಗೆ ಗೊತ್ತೇ ಇಲ್ಲ ನೋಡ್ರಿ. ನಾನು 2 ದಿವಸ ಆತ ಅಮ್ಮಗೆ ಫೋನ ಮಾಡಿಲ್ಲ. ಮಧು ಅಕ್ಕಗೂ ಗೊತ್ತೈತೋ ಇಲ್ಲ ಅನ್ಕೊಂಡಿದ್ದೆ ನೋಡ್ರಿ. ನೋಡಿದ್ರೆ ಮಧು ಅಕ್ಕನೂ ಏನು ಹೇಳಿಲ್ಲ ನನಗೆ. ನೀವು ಈಗ ಹೇಳಿ ಚಲೋ ಮಾಡಿದ್ರಿ, ಇಲ್ಲ ಅಂದಿದ್ರೆ ನನಗೆ ಭಾವ ಯಾಕೆ ಹಿಂಗೆ ಮಾಡಿದ್ರು ಅಂತೇಳಿ ಬೇಜಾರಾಗಕತ್ತಿತ್ತು. ಹೌದು, ಈ ಮ್ಯಾಟ್ರ್ ಯಾಕೆ ಬಂತಂತನ ಅರ್ಥ ಆಗ್ಲಿಲ್ಲಲ್ಲ ನನಗೆ.
ಅದ ಹೇಳಿದ್ನಲ್ಲ ರಮ್ಯಾ, ಅಂದ್ರ ಅಣ್ಣ ಹಂಗ ಬಂದು ನೀನ್ ಭಾರಿ ಲಕ್ಕಿ ಬಿಡಪ್ಪ, ಒಂದ್ ಸ್ವಲ್ಪ ಡಿಲೇ ಮಾಡಿದ್ದಿ ಅಂದಿದ್ರು ನಿನ್ಗ ರಮ್ಯಾ ಸಿಗ್ತಿದ್ದಿಲ್ಲ ಅಂತ ಅಂದ. ಅದಕ್ಕೆ ನಾನು ಯಾಕಂತ ಕೇಳಿದ್ನಲ್ಲ, ಅವಾಗ ಇದಿಷ್ಟು ಸ್ಟೋರಿ ಹೇಳಿದ.
ಓ ಹಂಗ, ಈಗ ಕರೆಕ್ಟ್ ಆಯ್ತು ನೋಡ್ರಿ. ನನ್ಗೆ ಅದ ತಲೆ ಒಳಗೆ ಒಂದು ಕೊರೆಕತ್ತಿತ್ತು, ಭಾವ ಹಿಂಗೆ ಮಾಡೋರಲ್ಲ, ಅದ್ರಾಗ ಬೇರೆ ನೀವು ಇಲ್ಲಿ ಬಂದು ಒಬ್ಬರ ನಿಂತು ಯೋಚನೆ ಮಾಡಾತ್ತೀರಿ, ಮತ್ತೇನಪ್ಪ ನಿಮ್ಮ ತಲೆ ಒಳಗೆ ಹುಳ ಬಿಟ್ಟಾತು ಅಂತೇಳಿ ನಾ ಯೋಚನೆ ಮಾಡಾತಿದ್ದೆ. ಈಗೆಲ್ಲ ಕ್ಲಿಯರ್ ಆಯ್ತು ಬಿಡ್ರಿ. ಬರೀ ಹೋಗಿ ಮಲ್ಕೊಳ್ಳೋಣ, ಟೈಮ್ ಆಯ್ತು.
ನಡಿ. ಮತ್ತೆ ನೀನೇನೀಗ ಭವ್ಯನ್ ಮುಂದೆ ಹೇಳಕ್ ಹೋಗ್ಬೇಡ, ಆಕಿಗೇನು ಗೊತ್ತಿಲ್ಲ.
ಇಲ್ಲಿಲ್ಲ ತಗೋರಿ, ನಾನೇನು ಹೇಳೋದಿಲ್ಲ. ಭವ್ಯಾನು ಈಗ ಟೀಚಿಂಗಿಗೆ ಹೊಂಟಾಳಲ್ಲ.
ಹೌದು, ಅಲ್ಲೇ ನಿಮ್ಮ ಅತ್ತನ ಮಗನು ಕೆಲಸ ಮಾಡ್ತಾನಂತಲ್ಲ ಪ್ರೊಫೆಸರ್ ಆಗಿ.
ಹಾಂ, ಅಲ್ಲೇ ಕೆಲಸ ಮಾಡಕತ್ತಿದ್ದು. ಈಕಿನೂ ಅಲ್ಲೇ ಕಾಲೇಜ್ನಾಗ ಸ್ಟಡೀಸ್ ಮಾಡಿದ್ದಲ್ಲ, ಹಾಗಾಗಿ ಆಕಿಗೂ ಅಲ್ಲೇ ಅಕೌಂಟೆನ್ಸಿ ಕ್ಲಾಸ್ ತಗೊಳಕ ಲೆಕ್ಚರ್ ಪೋಸ್ಟ್ ಕೇಳಿದ್ರಂತ ಈಕಿ ಹೊಂಟಾಳ ಹಂಗ ಪಾರ್ಟ್ ಟೈಮ್.
ಒಳ್ಳೇದಾಯ್ತು ಬಿಡು, ಮನ್ಯಾಗ ಕುತ್ಕೊಂಡು ಪಾಪ ಆಕಿಗೂ ಬೇಜಾರಾಗ್ತೈತಿ, ಸ್ವಲ್ಪ ಹೋಗಿ ಬಂತು ಮಾಡಿದ್ರೆ ಮನ್ಸಿಗೆ ಸಮಾಧಾನ ಆಗ್ತೈತಿ. ಹಂಗೇನಾರ ಅವ್ರಿಬ್ರು ನಡುವೆ ಏನಾರ ಪ್ರೀತಿ ಬೆಳೀತಂದ್ರು ಮದ್ವೆ ಆಗಾಕ ದಾರಿ.
ಹಂಗೇನೂ ಇರ್ಲಿಕ್ಕಿಲ್ಲ ರೀ, ಇದ್ದಿದ್ರೆ ನನ್ನ ಮುಂದೆ ಹೇಳ್ಕೊಂತಿದ್ಲಕ್ಕಿ.
ಅದೆಲ್ಲ ಯಾವಾಗ ಹೇಳಿ ಕೇಳಿ ಬರ್ತೈತೆನಾ ಯಾರಿಗೊತ್ತು. ಬಾ.
ಹ್ಞೂ ಬರ್ರಿ.
ಅಂದಂಗ ಇನ್ನೊಂದು 4-5 ದಿವ್ಸ ತಗಂತ ಅಂದ್ರ ನಿಮ್ಮ ಅಕ್ಕಂದು ಅಂದ್ರ ವೈನಿದು ಸೀಮಂತ ಆಯ್ತಲ್ಲ ರಮ್ಯಾ.
ಹ್ಞೂ ರೀ, ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ಬೇಕು. ನಾನು ಆಕಿಗೆಲ್ಲ ಡ್ರೆಸ್ಸಿಂಗ್ ಎಲ್ಲ ಸ್ಟಿಚಿಂಗ್ ಎಲ್ಲ ನಾನಾ ರೆಸ್ಪಾನ್ಸಿಬಿಲಿಟಿ ತೊಗೊಂಡೇನಿ, ಹಾಗಾಗಿ ಚಂದಾಗಿ ಸ್ಟಿಚಿಂಗ್ ಮಾಡಬೇಕು. ಈಗ ಬಟ್ಟೆ ಎಲ್ಲ ತೊಗೊಂಡೇನಿ.
ಅದು ರಮ್ಯಾ ಅವಾಗ ಗ್ರೀನ್ ಕಲರ್ ಸಾರಿ ಉಟ್ಕೋಬೇಕಲ್ಲ?
ಹೌದು, ಗ್ರೀನ್ ಕಲರ್ ಸೀರೆ ಉಟ್ಕೋಬೇಕು. ಅದ್ರ ಬ್ಲೌಸ್ನೆಲ್ಲ ಹೆಂಗೆ ರೆಡಿ ಮಾಡಬೇಕು ಅಂತಂದು ಹೇಳಿ ನಾ ಎಲ್ಲ ಪ್ಲಾನಿಂಗ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಪಾಪ ಆಕಿಗೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಬೇಕಲ್ಲ, ಅದಕ್ಕೆಲ್ಲ ಒಂದಿಷ್ಟು ಡ್ರೆಸ್ಸಸ್ ಸ್ಟಿಚಸ್ ಮಾಡೋಣ ಅಂತ.
ಓ ಹೌದಾ, ಸರಿ ಬಾ.
ಹ್ಞೂ ರೀ, ಅದನ್ನ ನೆನ್ಪು ಮಾಡಿ ನೀವು ಚಲೋ ಮಾಡಿದ್ರಿ. ಮೊದಲು ಆ ಸಾರಿ ಬ್ಲೌಸ್ ಸ್ಟಿಚಸ್ ಮಾಡಬೇಕು. ಆಕಿಗೆ ಪಾಪ ನಾವು ಶೂಟಿಂಗ್ ಮಾಡ್ಬೇಕು ಅನ್ನಕತ್ತಿದ್ಲ ಬೇಬಿ ಬಂಪ್. ಆದಷ್ಟು ಜಲ್ದಿ ಡ್ರೆಸ್ಸಸ್ ಎಲ್ಲ ರೆಡಿ ಮಾಡ್ಕೊಡ್ಬೇಕು. ಭಾವ ಇದಕ್ಕೆಲ್ಲ ಒಪ್ಕೊಂತಾರ ಇಲ್ಲ ಗೊತ್ತಿಲ್ಲಪ್ಪ ನನಗೆ.
ಏನೋಪ್ಪ, ನಮ್ಮ ಅಣ್ಣ ಅಂತದ್ರಾಗೆಲ್ಲ ಅಷ್ಟು ಲೈಕ್ ಮಾಡೋದಿಲ್ಲ, ಆಮೇಲೆ ಅಮ್ಮನೂ ಒಪ್ಕೊಂತಾರೆಲ್ಲ ಡೌಟು.
ಹಂಗಂದ್ರೆ ನಾಳೆ ಕೇಳ್ಬಿಡ್ತೀನಿ, ಅವರೆಲ್ಲ ಹ್ಞೂ ಅಂದ್ರಷ್ಟೇ ಮುಂದುವರಿಯೋದು, ಇಲ್ಲ ಅಂದ್ರೆ ಬೇಡಪ್ಪ, ಮತ್ತೆ ಅಮ್ಮ ಬೈತಾರ, ದೃಷ್ಟಿ ಬೀಳ್ತೈತಿ ಅಂತ ಅಂದ್ರೆ ಕಷ್ಟ.
ಅದಕ್ಕೆ ಬಾ, ಕೇಳಿ ನೋಡಿನ ಮಾಡು, ಸುಮ್ಮನೆ ಬಯಸ್ಕೊಳೋ ಕೆಲಸ ಮಾಡ್ಬೇಡ.
ಅಮ್ಮ ಎಲ್ಲ ಹಂಗೆ ಬೈಯಂಗಿಲ್ಲ, ಬರ್ರಿ.
ಊರ್ಮಿಳಾ, ಊರ್ಮಿ.
ಏನ್ರಿ ಯಾಕೆ ಹಂಗೆ ಒಂದ ಸಮ ಕೂಗಾಕತ್ತೀರಿ?
ಅಲ್ಲ, ಎಲ್ಲದಾಳ ನಮ್ಮ ಕಾವ್ಯ?
ಇನ್ನೆಲ್ಲ ರೂಮ್ನಾಗ ಇರ್ಬೇಕು.
ಅಲ್ಲ,
ರೂಮ್ನಾಗ ಹೋಗಿ ಕರೆದ್ರು ಏನು ನನಗೆ ಮಾತಾಡ್ಸಾಕತ್ತೆ ಇಲ್ಲ ಆಕಿ. ಒಂದ್ ಸ್ವಲ್ಪ ಕರಿತೀಯಾ?
ಅಲ್ರಿ, ಮೊನ್ನೆ ಎಲ್ಲ ಅಷ್ಟು ಮರ್ಯಾದೆ ಹೋಗತ್ತಾರ ಆಕಿ ಬೈದಿರಿ, ಅದ್ರಾಗ ಬೇರೆ ಆ ಸೌಮ್ಯನ್ ಮುಂದೆ ಹೊಡೆದಿರಿ, ಮತ್ತೆ ಆಕಿ ಹೆಂಗ್ ಬರ್ತಾಳೆ ಹೇಳ್ರಿ ನೋಡೋಣ.
ಈಗ ನೀನು ಸ್ವಲ್ಪ ಕರ್ಕೊಂಬ ಹೋಗಿ ಆಕಿನ.
ಆಕಿ ಬಂದಿಲ್ಲ ಅಂದ್ರೆ ನಾ ಏನು ಮಾಡ್ಲಿರಿ?
ನಿಮ್ಮ ಅಪ್ಪ ಕರ್ಯಾಕತ್ತಾನ ಅಂತ ಹೇಳಿ ಕರಿ. ಅದ್ರಾಗ ಬೇರೆ ಆಕಿ ಏನೋ ಕೇಳಿದ್ಲ, ಅದನ್ನ ಕೊಡಿಸ್ತಾರಂತಂದೇಳಿ ಹೇಳು.
ಸರಿ ನೋಡ್ತೀನಿ, ಬಂದ್ರೆ ಚಲೋ, ಇಲ್ಲಾಂದ್ರೆ ನನಗೆ ಗೊತ್ತಿಲ್ಲ ನೋಡ್ರಿ.
ನೀ ಹೋಗಿ ಕರ್ಕೊಂಬಾ, ಆಮೇಲೆ ನಾ ಮಾತಾಡ್ತೇನೆ ಅಂತ ಸಮಾಧಾನ ಮಾಡಾಕ ಕರ್ಯಾಕತ್ತಿದ್ದಕ್ಕಿನ್ನ.
ಯಾಕೆ ಬೈಬೇಕು, ಯಾಕೆ ಎಲ್ಲಾರ ಎದುರಿಗೆ ಹೊಡಿಬೇಕು, ಮತ್ತೀಗ ಸಮಾಧಾನ ಮಾಡಕ ಕರೆಯಕತ್ತಿದ್ದು, ಇದೆಲ್ಲ ನಿಮ್ಗೆ ಬೇಕಾಗಿತ್ತಾ?
ಅಲ್ಲ ಊರ್ಮಿಳ, ಒಬ್ಬ ತಂದೆ ಆಗಿ ಮಗಳಿಗೆ ಅಷ್ಟು ಭಯ ಹಾಕಿಲ್ಲನ?
ಹಕ್ಕಿಲ್ಲ ಅಂತ ಯಾರು ಹೇಳಿದ್ರು? ಆದ್ರೆ ಅದನ್ನ ನೀವು ಮುಂಚಿಂದ ಮಾಡ್ಕೊಂತ ಬಂದಿದ್ರೆ ಏನು ಡಿಫ್ರೆನ್ಸ್ ಫೀಲ್ ಆಗ್ತಿದ್ದಿಲ್ಲ. ಈಗ ನೀವು ಒಂದೇ ಸಲ ನಿಮ್ಮ ತಮ್ಮನ ಮಗಳು ಬಂದಾಳ ಅಂತಂತ ಹೇಳಿ ಆಕಿನ ಮುಂದೆ ಹಿಂಗೆಲ್ಲ ಮಾತಾಡಕತ್ರ ಆಕಿಗೆ ಬೇಜಾರಾಗ್ತೈತೆ ಇಲ್ಲ? ಮುಂಚೆ ಎಷ್ಟು ಸಲ ಕಡಿಮೆ ಮಾರ್ಕ್ಸ್ ತೆಗ್ದಾಳ, ಕೆಲವೊಂದ್ಸಲಿ ಯೂನಿಟ್ ಟೆಸ್ಟ್ ಒಳಗಡೆ ಎಲ್ಲ ಫೇಲು ಆಗ್ಯಾಳ, ಅವಾಗೇನು ನೀವು ಆಕಿಗೆ ಬೈದಿಲ್ಲ ಹೊಡೆದಿಲ್ಲ, ಈಗ ಸಡನ್ ಆಗಿ ಈಗ ಹಿಂಗೆ ಮಾಡಕತ್ರ? ಅದು ಹೋಗ್ಲಿ, ಲಾಸ್ಟ್ ಇಯರ್ ಎಲ್ಲ ಆಕಿ ಕಡಿಮೆ ಮಾರ್ಕ್ಸ್ ತೆಗೆದ್ರು ನೀವೇನು ತಲೆನೇ ಕೆಡ್ಸ್ಕೊಂಡಿರ್ಲಿಲ್ಲ. ಈಗ ನಿಮ್ಮ ತಮ್ಮನ ಮಗಳು ಚಂದಾಗಿ ಓದಾಕತ್ತಾಳ, ಮಾರ್ಕ್ಸ್ ತೆಗಿಯಕತ್ತಾಳ, ಫಸ್ಟ್ ರ್ಯಾಂಕ್ ಬರಾಕತ್ತಾಳ ಅಂತ ಕೂಡಲೇ ಆಕಿ ಹಿಂದೆ ಮುಂದೆ ನೋಡ್ದ ಹೊಡೆದು ಬಿಟ್ರಲ್ಲ. ಅದ್ರಾಗ ಬೇರೆ ಅವನು ಜೀವನೂ ಹಂಗ ಮಾಡಕತ್ತಾನ. ನೀವಿಬ್ರು ಆಕಿಗೆ ಅಷ್ಟು ಸಪೋರ್ಟ್ ಮಾಡತ್ತೀರಿ, ಕಾವ್ಯಾಗ ಬೈಯಾಕತ್ತೀರಿ.
ಈಗ ಹೋಗಿ ನೀ ಕರ್ಕೊಂಬ ಊರ್ಮಿಳ, ನಾನು ಮಾತಾಡ್ತೇನೆ. ಎಷ್ಟು ಅಂದ್ರೋಕಿ ನನ್ನ ಮಗಳು. ಈಗ ನಮ್ಮ ತಮ್ಮನ ಮಗಳು ನಾ ಕೊಟ್ಟಿದಂತ ದುಡ್ಡೊಳಗಡೆ ಚಂದಾಗಿ ಓದಿ ಅಷ್ಟು ಚಲೋ ಮಾರ್ಕ್ಸ್ ತೆಗ್ದಾಳ. ಹೋಗ್ಲಿ ಬಿಡು, ಮುಂಚೆಯಿಂದಾನು ಆಕಿ ಇಲ್ಲೇ ಚಲೋ ಕಾಲೇಜ್ನಾಗ ಓದಿ ಈಗ ಮಾರ್ಕ್ಸ್ ತೆಗಕತ್ತಾಳ ಅಂತ ಅನ್ನೋಂಗಿಲ್ಲ. ಅಥವಾ ಯಾವ್ದೋ ಸಣ್ಣ ಕಾಲೇಜಿಗೆ ಹಚ್ಚಿ ಈಕಿ ದೊಡ್ಡ ಕಾಲೇಜಿಗೆ ಹಚ್ಚಿ ಆಕಿ ಚಂದಾಗಿ ಮಾರ್ಕ್ಸ್ ತೆಗೆದು ಈಗ ಕಮ್ಮಿ ಮಾರ್ಕ್ಸ್ ತೆಗ್ದಾಳ ಅಂತಾನು ಅನ್ನೋಂಗಿಲ್ಲ. ಇಬ್ರು ಒಂದ ಕ್ಲಾಸು, ಒಂದ ಲೆಕ್ಚರು, ಎಲ್ಲ ಸೇಮ್ ಐತಿ. ಹಂಗಿದ್ದ ಮೇಲೂ ಆಕಿ ಯಾಕೆ ಕಡಿಮೆ ಮಾರ್ಕ್ಸ್ ತೆಗಿಬೇಕು, ಹೌದಲ್ಲ? ಅದಕ್ಕೆ ಸ್ವಲ್ಪ ಬೇಜಾರಾತಷ್ಟ. ನೋಡು, ಆಕಿ ಸೌಮ್ಯ ಎಷ್ಟು ಚಂದ ಓದ್ಕೊಂತಾಳ, ಅದ್ರಾಗ ಬೇರೆ ನೀ ಹೇಳೋ ಪ್ರತಿಯೊಂದು ಕೆಲಸನೂ ಮನ್ಯಾಗ ಮಾಡ್ತಾಳ. ಈಕಿಗೆ ಏನ್ ಇರ್ತದಪ್ಪ, ಬರೀ ಮೂರ್ ಹೊತ್ತು ಮೊಬೈಲು, ಟಿವಿ, ಅಲ್ಲಿ ಹೋದೆ ಇಲ್ಲಿ ಹೋದೆ, ಶಾಪಿಂಗು, ಸುತ್ತಾಡೋದು, ಇದನ್ನ ಮಾಡ್ತಾಳ. ಅದನ್ನ ಸ್ವಲ್ಪ ಟೈಮ್ ನಾವು ಓದೋದ್ರ ಕೊಟ್ಬಿಟ್ರ ಚಲೋ ಆಗ್ತದಲ್ಲ.
ರೀ, ನನ್ನ ಮಗಳಿಗೆ ಏನು ಕಡಿಮೆ ಆಗೈತಿ? ಹಾಂ, ಆಕಿ ಓದರ ಓದ್ಲಿ, ಬಿಟ್ಟರ ಬಿಡ್ಲಿ, ನಾಳೆ ಚಲೋ ಕಡೆ ನೋಡಿ ಮದುವೆ ಮಾಡ್ಕೊಡ್ತೀರಿ, ಅದರಿಂದ ಆಕಿಗೆ ಏನಾಗಬೇಕಾಗೈತೆ ಹೌದಲ್ಲ?
ಅದು ಹಂಗಲ್ಲ ಊರ್ಮಿಳ, ನಾವೇನೋ ಮದುವೆ ಮಾಡ್ಕೊಡೋದು ಚಲೋ ಚಲೋ ಕಡೆನ ಅಂತ ಅನ್ಕೋ, ಆದ್ರ ಆಕಿನ ಹಣೆ ಬರ ಚಲೋ ಇತ್ತು ಸರಿ, ಇಲ್ಲಪ್ಪ ಏನೋ ಉಲ್ಟಾಸಿದ ಆತು, ಅವಾಗ ಆಕಿನ ಕಾಲ್ ಮೇಲೆ ಆಕಿ ನಿಂತ್ಕೊಳ್ಳೋಷ್ಟರ ಸಶಕ್ತ ಆಗಿರ್ಬೇಕಾ? ಈಗಿನ ಕಾಲದಾಗ ಹೆಣ್ಮಕ್ಳು ಓದ್ಬೇಕಾಗಿರೋದು ಅದ್ರ ಸಲುವಾಗಿ. ನಾಳೆ ಎಲ್ಲ ಚಲೋ ಮನಿ ಸಿಕ್ತಪ್ಪ, ಚಂದಾಗಿರ್ತಾರಂದ್ರ ಪರವಾಗಿಲ್ಲ. ಆದ್ರ ಅವ್ರ ಹಣೆ ಬರಕ ಏನೋ ಹಣೆ ಬರ ಕೈ ಕೊಡ್ತು, ಗಂಡಂದು ಬಿಸ್ನೆಸ್ ಹಾಳಾತು, ಏನೋ ಆಗಿ ಮನಿ ಪರಿಸ್ಥಿತಿ ಸರಿ ಇಲ್ಲ, ಅವಾಗ ಇವ್ರು ಓದಿದ್ರ ಅದ ಹೆಲ್ಪಿಗೆ ಬರ್ತೈತಾ, ಗಂಡಗ ಸಪೋರ್ಟ್ ಆಗಿ ನಿಲ್ಬೋದು.
ಅಯ್ಯೋ, ನೀವು ಭಾಳ ದೂರ ಹೊಂಟಿರ ಅನ್ಸಾತೈತಿ. ಹಂಗೆಲ್ಲ ಏನೂ ಆಗಲ್ಲ. ಒಂದ್ ವೇಳೆ ಹಂಗಾದ್ರೂ ಆಕಿಗೆ ಸಪೋರ್ಟ್ ಮಾಡಕ್ಕ ನಾವು ಅದೇವಿ, ನಮ್ಗೇನು ಕಡಿಮೆ ಆಗೈತಿ?
ಹ್ಮ್ ಹ್ಮ್ ಆಯ್ತು, ಮೊದ್ಲು ಕರ್ದ್ ಬಾನಿ.
ಸರಿ, ಬಂದೇ ಇರ್ರಿ.
ಈಕಿನ ಹಿಂಗದಾಳ, ಇನ್ನು ನನ್ನ ಮಗಳು ಅದೇ ಕತಿ. ಅಷ್ಟಿಲ್ದಂಗ ಹಿರಿಯರ್ ಅಂತಾರೇನ, ನೂಲ್ನಂಗ ಸೀರಿ ತಾಯಿ ಹಂಗ ಮಗಳು ಅಂತ ಹೇಳಿ ಕರೆಕ್ಟ್ ಐತಿ ಈಕಿಗ.
ಏ ಕಾವ್ಯ, ನಿಮ್ಮಪ್ಪ ಕರೆಯಕತ್ತಾರ ನೋಡ. ಹೋಗಮ್ಮ, ನಾನು ಬರಲ್ಲ. ಬಾ ಕಾವ್ಯ, ಪಾಪ ಅವರು ಎಷ್ಟು ಬೇಜಾರ್ ಮಾಡ್ಕೊಂಡಾರ, ಸ್ವಲ್ಪ ಬಾ ಇಲ್ಲೇ. ಆಕಿನ ಸೌಮ್ಯನ್ ಮುಂದೆ ನನಗೆ ಹೊಡೆಬೇಕಾರ ಅವಾಗ ನನಗೆ ಬೇಜಾರಾಗಿಲ್ಲೇನ? ಈಗ ನೀನ್ ಬಾ, ಆಯ್ತು ಬಾ. ಅವ್ರಾಗಿನ ಈಗ ಪಾಪ ಅಂತ ಹೇಳಿ ನಿನಗೆ ಮಾತಾಡ್ಸಕ್ ಬರಾತಾರ, ಇಷ್ಟೆಲ್ಲ ಸೊಕ್ಕ ತೋರ್ಸೋದು ಚಲೋ ಅಲ್ಲ ಕಾವ್ಯ, ಬಾ. ಸರಿ, ನೀ ಹೇಳಾತಿ ಅಂತ ಹೇಳಿ ಬರಾತೀನಿ. ಆಮೇಲೆ ಏನೋ ನೀ ಏನೋ ಕೇಳಿದ್ದೆ ಅಂತಲ್ಲ ಅವ್ರಿಗೆ, ಅದನ್ನೇನೋ ಕೊಡಿಸ್ತೀನಿ ಅನ್ನಕತ್ತಾರ. ಏನು ಅದ್ನೇನು ಅವ್ರೇನು ಹೇಳಿಲ್ಲ, ನೀ ಏನು ಕೇಳಿ ನಿನಗೆ ಗೊತ್ತೈತಿ. ಐಫೋನ್ ಕೇಳಿದ್ದೆ ನಾನು. ನನಗೆ ಅನ್ಸಿದ ಮಟ್ಟಿಗೆ ಮತ್ತೆ ಅದನ್ನ ಕೊಡಿಸ್ಬೋದು. ಹೋಗು ಮಾತಾಡು, ನೀನೇನು ಸಿಟ್ಟು ಮಾಡಕದು ಹೋಗ್ಬೇಡ, ಮತ್ತೆ ಸುಮ್ಮನೆ ಬಯಸ್ಕೊಂಡು ಬರ್ತಿದಿ. ಮೊದ್ಲು ನಿಮ್ಮಪ್ಪನ ಯಾವ ಟೈಮ್ನಾಗ ಹೆಂಗಿರ್ತಾನ ಅಂತ ಹೇಳಕ್ ಆಗಿಲ್ಲ. ಅದ್ರಾಗ ಬೇರೆ ಆ ಸೌಮ್ಯ ಒಂದು ಬಂದ್ಬಿಟ್ಟಾಳ, ಅವಾಗಿಂದ ಆಕಿಗೆ ನಾವು ಯಾರು ಕಾಣತ್ತಿಲ್ಲ ನಿಮ್ಮ ಅಪ್ಪಗ. ನನ್ಗೆ ಅದಕ್ಕೆ ಸಿಟ್ಟು ಬರಾಕತ್ತಿದ್ದಮ್ಮ. ಈಗ ಹೋಗು ಕಾವ್ಯ, ನಿಮ್ಮ ಅಪ್ಪನ ಅವರಾಗಿನ ಬಂದು ಕರೆದ್ರು ನೀನು ಹೋಗಿಲ್ಲ ಅಂದ್ರೆ ತಪ್ಪಾಕೈತಿ, ಹೋಗಿ ಮಾತಾಡ್ಸ್ ನಡಿ. ಸರಿ.
ಕರೆದ್ರಂತಲ್ಲ.
ಬಾ ಮಗಳ ಇಲ್ಲೇ.
ಈಗ ನಿಮ್ಗೆ ಮಗಳು ಅನ್ನೋದು ನೆನಪಾತ?
ಅಲ್ಲವಾ ಅದು.
ಏನು ಬೇಕಾಗಿಲ್ಲ ನನಗೆ. ಅವತ್ತು ಅಕ್ಕಿನ ಮುಂದೆ ಹೊಡೆದ್ರಿ ನೀವು, ನನ್ಗೆ ಎಷ್ಟು ಬೇಜಾರಾಗತ್ತಿದ್ ಗೊತ್ತೈತಿ. ಈಗೀಗಂತೂ ನೀವು ನನ್ನ ಮೇಲೆ ಕೇರ ಇಲ್ಲ, ನಾನಂದ್ರೆ ಅಷ್ಟು ನೆಗ್ಲೆಕ್ಟ್ ಮಾಡಕತ್ತೀರಿ.
ಅಯ್ಯೋ ಇಲ್ಲವಾ, ನೀನು ಚಂದ ಓದ್ಲಿ ಅಂತ ಹೇಳಿ ಅಷ್ಟು ತಿಳಿಸಿ ಹೇಳ್ದೆ, ಅದನ್ನ ಇಷ್ಟು ಸಿಟ್ಟು ಮಾಡ್ಕೊಂಡು ನನ್ನ ಹತ್ರ ಮಾತು ಬಿಟ್ರ ನನ್ನ ಮುದ್ದು ಮಗಳಲ್ಲ ನೀನು.
ನಾನೇನು ನಿಮ್ಮ ಮುದ್ದು ಮಗಳಲ್ಲ, ನಿಮ್ಮ ತಮ್ಮನ ಮಗಳು ಬಂದಾಳಲ್ಲ, ಅವಾಗಿಂದ ಆಕಿನ ನಿಮ್ಮ ಮುದ್ದು ಮಗಳಾಗ್ಯಾಳ.
ಅದು ಕಾವ್ಯ, ಎಷ್ಟಂದ್ರು ನೀನು ನನ್ನ ಮಗಳಲ್ಲೇನವ, ಹಂಗೆಲ್ಲ ಮಾಡಬಾರ್ದು. ಪಾಪ ಅಕ್ಕಿಗರ ಯಾರದಾರ ಹೇಳು. ಹಾ, ಅಕ್ಕಿಗ ನಿನಗರ ನಾನು, ನಿಮ್ಮಮ್ಮ, ನಿಮ್ಮಣ್ಣ ಎಲ್ಲಾರು ಅದೇವಿ, ಆದ್ರೆ ಅಕ್ಕಿಗ ಅಕ್ಕೊಬ್ಬಕಿನ ಅಲ್ಲ.
ಅದಕ್ಕೆ ನಾನೇನು ಮಾಡಲಿ, ಅದು ಆಕಿನ ಕರ್ಮ.
ನೋಡು ಕಾವ್ಯ, ಹಂಗೆಲ್ಲ ಮಾತಾಡಬಾರ್ದು. ಎಷ್ಟಂದ್ರು ಆಕಿನೂ ನಿನಗ ಸಂಬಂಧದೊಳಗಡೆ ಅಕ್ಕ ಆಗ್ತಾಳ.
ಅಯ್ಯೋ, ನನಗೆ ತಲೆ ಚಿಟ್ಟು ಹಿಡಿಯಾಕತ್ತೈತಿ.
ನೋಡು ನೋಡು, ಹೋಗ್ಲಿ ಬಿಡು, ಸೌಮ್ಯನ ಹೆಸರೆಲ್ಲ ತೆಗಿಯಕ್ ಹೋಗ್ಬೇಡ. ನಿನಗಿಲ್ಲ ಇಷ್ಟ ಇಲ್ಲ ಹೋದಲ್ಲ, ಬಿಟ್ಬಿಡು ಹೋಗ್ಲಿ. ಏನೋ ಅವತ್ತು ಐಫೋನ್ ಬೇಕಂತ ಕೇಳಿದ್ದಲ್ಲ, ನಾಳೆ ಹೋಗೋಣ, ಕೊಡಿಸ್ಲಾ?
ಪಾಪ, ನಿಜವಾಗ್ಲೂ ಐಫೋನ್ ಕೊಡಿಸ್ತೀರಿ?
ಆದ್ರೆ ಒಂದ್ ಕಂಡೀಷನ್.
ಕಂಡೀಷನ್ನ? ಹೇಳ್ರಿ, ನನ್ನ ಕೈಲಾದ್ರೆ ಮಾಡ್ತೇನೆ, ಇಲ್ಲಾಂದ್ರೆ ನೀವು ಬೇಡ, ನಿಮ್ಮ ಐಫೋನ್ ಬೇಡ.
ಯಾಕೆ ಕಾವ್ಯ ಹಿಂಗ್ಯಾಕ್ ಮಾತಾಡ್ತಿದಿ?
ಮತ್ತೆ ಕಂಡೀಷನ್ ಪಂಡೀಷನ್ ಅನ್ನತ್ತೀರಿ, ನನಗೆ ಗೊತ್ತು ನೀವು ನೆಕ್ಸ್ಟ್ ಟೈಮು ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಫಸ್ಟ್ ರ್ಯಾಂಕ್ ಬರಬೇಕು, ಅವಾಗ ಕೊಡಿಸ್ತೇನೆ ಅಂತೀರಿ, ಹೌದಲ್ಲ? ನನಗೆ ಗೊತ್ತು.
ಇಲ್ಲಪ್ಪ, ನೀನ್ ಫಸ್ಟ್ ರ್ಯಾಂಕ್ ಬರ್ಬೇಕಂತ ಏನು ಹೇಳಲ್ಲ, ಆದ್ರೆ ಪಾಸ್ ಆಗುವಷ್ಟು ಮಾರ್ಕ್ಸ್ ಎಲ್ಲ ತೆಗಿಯವ ನನ್ ಬಂಗಾರಿ.
ಸರಿ ಪಾಪ, ಆಯಿತು.
ಸರಿ ಹಂಗಂದ್ರ ನಾಳೆ ಬರ್ತೇನೆ ತಗೋ, ಕೊಡಿಸ್ತೇನೆ.
ಬೇಡ, ನೀವು ನನ್ನ ಅಕೌಂಟಿಗೆ ದುಡ್ಡು ಹಾಕ್ರಿ ಸಾಕು, ನಾನು ನನ್ನ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿ ಫೋನ್ ತೊಗೊಂಬರ್ತೀನಿ.
ಸರಿ ಬಿಡ ಹಂಗಂದ್ರ, ನೋಡು ಚಲೋ ಮೊಬೈಲ್ ತಗೋ, ನಿಮ್ಮ ಅಣ್ಣನ್ ಕರ್ಕೊಂಡು ಹೋಗು, ನಿನಗೆ ಗೊತ್ತಾಗಂಗಿಲ್ಲ.
ಏನೂ ಇಲ್ಲ, ನಾನೇನು ಸಣ್ಣ ಹುಡುಗಿ ಅಲ್ಲ, ನನಗೂ ಗೊತ್ತಾಗ್ತೈತಿ.
ಸರಿ ಬಿಡು, ನಿನ್ ಇಷ್ಟ. ಮಲ್ಕೋ ನಡಿ, ಟೈಮ್ ಆಗೈತಿ.
Thanks ಪಾಪ, I love you, good night.
ಬೇಕಾಗಿದ್ದ ಮೊಬೈಲ್ ಕೊಡ್ಸಿದ ತಕ್ಷಣ ಅಪ್ಪ good night, I love you, thank you ಎಲ್ಲ ಬರ್ತಾವ ಇವರಿಗೆ. ಈಗಿನ ಮಕ್ಳಿಗೆ ಬೈಯೋ ಹಕ್ಕ ಇಲ್ಲ ನೋಡ್ ನಮಗ. ಇದಿನ್ನು ಎಲ್ಲಿಗೆ ಹೋಗಿ ಬಂದ್ ನಿಲ್ತೈತೋ. ಸುಮ್ಮನೆ ಆ ಹುಡುಗಿ ಮೇಲೆ ದ್ವೇಷಕ್ಕೆ ಹಾಕ್ತಾರೆ ಇಬ್ರು ತಾಯಿ ಮಗಳು. ನನ್ನ ಮಗಳಂದ್ರ ನನಗೆ ಇಷ್ಟನ ಕಾವ್ಯ, ಆದ್ರೆ ಸ್ವಲ್ಪ ಸೊಕ್ಕು ಬಿಡ್ಬೇಕಷ್ಟ. ಹಿಂಗ ಇದ್ರ ಮುಂದೆ ಪರಿಸ್ಥಿತಿ ಸರಿ ಇರೋದಿಲ್ಲ.
ದೊಡ್ಡಪ್ಪ.
ಏನವ್ವ ಮಗಳ?
ಅದು ದೊಡ್ಡಪ್ಪ, ಊಟ ಆತ ನಿಮ್ದು?
ಯಾಕವ್ವ ಆಗಲೇ ನೀನೇ ಬಂದು ಊಟಕ್ಕೆ ನೀಡಿದಲ್ಲ?
ಹಾಂ ಹೌದಲ್ಲ, ಸರಿ ದೊಡ್ಡಪ್ಪ, ನಾನು ಮತ್ತೆ ಬರ್ತೇನೆ ತೊಗೊಳ್ರಿ, ಬೆಳಗ್ಗೆ ಸಿಗ್ತೇನೆ. ಗುಡ್ ನೈಟ್ ದೊಡ್ಡಪ್ಪ.
ಏ ಸೌಮ್ಯ ಬಾಯಿಲೆ.
ಏನು ದೊಡ್ಡಪ್ಪ?
ನೀನು ಈಗ ಬಂದಿ ಅಂದ್ರ ಏನಾರ ಪ್ರಾಬ್ಲಮ್ ಆಗೈತೆನಾ?
ಹೆಂಗಂತ ಕೇಳಿ, ಮತ್ತೆ ದೊಡ್ಡಮ್ಮ ಏನಾರ ಕೇಳಿಸ್ಕೊಂಡ್ಬಿಟ್ರೆ ಬೈದ್ ಬಿಡ್ತಾಳ.
ಯಾಕೆ ಸೌಮ್ಯ ಏನಾತು, ಏನ್ ಮಾತಾಡ್ಬೇಕಂತ ಬಂದಿದ್ದಿ ಹೇಳ. ಹಾ, ನನಗೆ ಈಗ ಗೊತ್ತಾತ್ ನೋಡು, ಕಾವ್ಯನ ಮಾತಾಡ್ಸಿದ್ನೋ ಇಲ್ಲ ಅಂತ ಕೇಳಾಕೆನ?
ಹಾಂ ಹಾಂ ದೊಡ್ಡಪ್ಪ, ಅದಕ್ಕೆ ಬಂದಿದ್ದು.
ಅಯ್ಯೋ ಹುಚ್ಚು ಹುಡ್ಗಿ, ಆಕಿನ್ ಕರೆದಿದ್ದೆ, ಮಾತಾಡಿಸ್ದೆ, ಆಕಿಗೇನೋ ಐಫೋನ್ ಬೇಕಂದಿದ್ಲಲ್ಲ, ಕೊಡಿಸ್ತೇನೆ ಅಂತ ಅಂದೆ, ಹ್ಯಾಪಿಯಾಗಿ ಹೋದ್ಲು.
ಹಬ್ಬ, ಈಗ ನಿಮ್ಮ ಹತ್ರ ಮಾತಾಡಕತ್ಲಲ್ಲ, ಅಷ್ಟ ಸಾಕು.
ಸರಿ, ಮತ್ತೇನಾರ ಹೇಳೋದಿತ್ತನ?
ದೊಡ್ಡಪ್ಪ, ಅದು ನನ್ನ ಕಣ್ಣು ಸರಿಯಾಗಿ ಕಾಣ್ತಿಲ್ಲ.
ಏನು ಕಣ್ ಸರಿಯಾಗಿ ಕಾಣಕತ್ತಿಲ್ಲ? ಯಾವಾಗಿಂದವಾ?
ಅದು ಬಹಳ ದಿವಸನ ಆತು ದೊಡ್ಡಪ್ಪ, ಆದ್ರೆ ಹೇಳೋ ಬೇಡ ಅನ್ಕೊಂತ ಇದ್ದೆ, ಬಟ್ ಈಗ ಹತ್ರದ್ದು ಸರಿಯಾಗಿ ಕಾಣಕತ್ತಿಲ್ಲ, ಅದ್ರ ಸಲುವಾಗಿನ.
ಅಯ್ಯೋ ಮುಂಚೆನೇ ಹೇಳ್ಬೇಕಲ್ಲೇನವ ನೀನು ಬಗ್ಗೆ, ಇವೆಲ್ಲ ಸೂಕ್ಷ್ಮ ವಿಚಾರ, ಹಂಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು. ಸರಿ ತಗೋ, ನಾಳೆ ನಾನು ಕರ್ಕೊಂಡು ಹೋಗ್ತೇನಂತ ಕಣ್ಣಿನ ಆಸ್ಪತ್ರೆಗೆ ಅಪಾಯಿಂಟ್ಮೆಂಟ್ ತಗೊಂತೀನಿ, ಮೊದಲು ಹೋಗ್ಬರೋಣ ಅಂತ.
ಸರಿ ದೊಡ್ಡಪ್ಪ.
ಸ್ವಲ್ಪ ನಿನ್ನ ಆರೋಗ್ಯದ ಬಗ್ಗೆನೂ ಕಾಳಜಿ ಕೊಡು. ಹೋಗಿ ಮಕ್ಕು ಹೋಗೀಗ, 12-1 ಗಂಟೆ ತನಕ ಓದ್ಕೊಂಡು ಕುಂದ್ರಬೇಡ.
ಸರಿ ದೊಡ್ಡಪ್ಪ, ಬರ್ಲಾ ದೊಡ್ಡಪ್ಪ?
ಸರಿ ಮಲ್ಕೋ ಹೋಗು, ನಾಳೆ ಕರ್ಕೊಂಡು ಹೋಗ್ತೇನಂತ, ನಾಳೆ ಕಾಲೇಜಿಗೆ ಹೋಗಕ್ಕೆ ಹೋಗ್ಬೇಡ.
ಸರಿ ದೊಡ್ಡಪ್ಪ. ಏನಂತ ನಿಮ್ಮ ತಮ್ಮನ ಮಗಳದು?
ಪಾಪನ ಆಕಿಗೆ ಕಣ್ಣು ಸರಿ ಕಾಣಿಸಾತಿಲ್ಲಂತ, ಸ್ವಲ್ಪ ಬ್ಲರ್ ಬ್ಲರ್ ಅನ್ಸಾತಿತ್ತಂತ, ಹಂಗಾಗಿ ನಾಳೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು.
ಹಾ, ಎಷ್ಟು ಹೊಟ್ಟೆ ಉರಿ ನೋಡಕ್ಕೀಗ. ಹಾ.
ಹೊಟ್ಟಿ ಊರಿನ ಯಾಕ?
ಮತ್ತಿನ್ನೇನ್ರಿ?
ಅಲ್ಲ ಊರ್ಮಿ, ಹಿಂಗ್ಯಾಕ್ ಮಾತಾಡತ್ತಿದಿ? ಪಾಪ ಹುಡುಗಿ ಏನ್ ಮಾಡಿದ್ದಿ?
ಮತ್ತಿನ್ನೇನ್ರಿ?
ಅಲ್ಲ, ಕಣ್ ಸರಿ ಕಾಣಕತ್ತಿಲ್ಲ ಅಂತಂದ್ ಹೇಳಿ ಬಂದ್ ಕೇಳಿದ್ರ ನಿನಗ ಹೊಟ್ಟಿ ಊರಿನ?
ಅಲ್ಲ ರೀ, ನೀವು ಇದ ಈಗರ ಕಾವ್ಯಾಗ ಐಫೋನ್ ಕೊಡಿಸ್ತೇನೆ ಅಂತ ಹೇಳಿ ಕಳ್ಸಿದ್ರಿಲ್ಲ?
ಹಾ, ಕೊಡಿಸ್ತೇನೆ ಅಂತ ಹೇಳೇನಲ್ಲ, ನಾಳೆ ಆಕಿನ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ತೇನಂತಾನು ಹೇಳೇನಿ.
ಅದನ್ನ ಈಕಿನ ಹತ್ರ ಹೇಳಿದ್ರನ ಸೌಮ್ಯನ್ ಮುಂದ?
ಹ್ಮ್, ಹೇಳಿದ್ನಲ್ಲ.
ಹಾ, ಅದಕ್ಕ ಈಕೀಗ ಐಫೋನ್ ಕೊಡ್ಸಾತಾರ, ನನಗೇನು ಇಲ್ಲಲ್ಲ ಅಂತಂದ್ ಹೇಳಿ ದವಾಖಾನಿ ನೆಪ ಹುಡಾಳ ಅಷ್ಟ.
ಊರ್ಮಿಳ, ಪಾಪ ಸುಮ್ನ ಹುಡುಗಿ ಮೇಲೆ ಹಂಗ್ಯಾಕ ಅಪವಾದ ಹಾಕ್ತಿದಿ? ಹಂಗಿಲ್ಲ, ಯಾಕೋ ಬಾಳ ದಿವ್ಸದಿಂದ ಕಣ್ಣು ಸರಿ ಕಾಣಕತ್ತಿದ್ದಿಲ್ಲ ಅಂತಕೀಗ ಇವತ್ ಬಂದು ಕೇಳಾಕತ್ತಾಳ.
ನನಗೆಲ್ಲ ಗೊತ್ತು ರೀ, ಆಕಿ ಬಂದಿದ್ದ ನಿಮ್ಮ ಹತ್ರ ದುಡ್ಡು ಖರ್ಚು ಮಾಡ್ಸಾಕ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿರ್ನ?
ಪಾಪ ಬಿಡು ಊರ್ಮಿಳ, ಆಕಿ ಏನು ಕೇಳಲ್ಲ, ಎಲ್ಲ ನಾನ ತಿಳಿದ್ ಮಾಡಾತೇನಿ. ಅಕ್ಕಿ ಬೇರೆ ಅಲ್ಲ ನನಗ, ನನ್ನ ಮಗಳು ಬೇರೆ ಅಲ್ಲ.
ಹಂಗ ಅನ್ಕೊಂಡ್ ಅನ್ಕೊಂಡ ಮಗಳನ್ನ ದೂರ ಇಡಾಕತ್ತೀರಿ.
ನಿನಗೆ ಎಷ್ಟು ಅಂತ ಹೇಳ್ಬೇಕಪ್ಪ, ಹೋಗ್ಲಿ ಬಿಡು.
ಮೊದ್ಲಕಿನ ಮದುವೆ ಮಾಡಿ ಹೊರಗಟ್ರಿ ಸಾಕು.
ಯಪ್ಪ, ಮೊದ್ಲು ನಿನ್ ಮಗಗ್ ಮದುವೆ ಮಾಡ್ಬೇಕಾಗತ್ತಲ್ಲೇ.
ಈಕಿ ಇದ್ದಿದ್ ನೋಡಿ ಯಾರು ಮದುವೆ ಮಾಡ್ಕೊಳಕ್ ಬರಂಗಿಲ್ಲ, ಯಾರ ಮನಿ ಮಗಳು ಏನು ಎತ್ತ ಎಲ್ಲ ವಿಚಾರಿಸ್ತಾರ.
ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ. ಸೊಸೈಟಿ ಒಳಗಡೆ ನನ್ನ ಹೆಸರು ಭಾಳ ಚಲೋ ಐತಿ. ನಾನೇನಾರ ಹೆಣ್ ಕೇಳಿದ್ರ ಎಲ್ಲಾರು ಕೊಡಕ ತುದಿಗಾಲ್ ಮೇಲೆ ನಿಂತಿರ್ತಾರ.
ಹಂಗಂದ್ರ ನಾಳೆಯಿಂದನ ಹುಡ್ಕಾಕ್ ಶುರು ಮಾಡ್ರಿ.
ಸರಿ ತಗೋ, ನಡಿ, ಹೊತ್ತಾಗೈತಿ, ಮಕ್ಕೊಳ್ಳೋಣ.